ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಲಂಚಾವತಾರ. ದುಡ್ಡು ಕಟ್ಟಿ ಆಮೇಲೆ ಡಿಸ್ಚಾರ್ಜ್ ಮಾಡ್ತೇವೆ. ಗ್ಲುಕೋಸ್ ಸೂಜಿ ಹಾಕೋಕೆ 100 ರೂಪಾಯಿ, ತೆಗೆಯೋಕೆ 100 ರೂಪಾಯಿ. ಕಸ ಗುಡಿಸುವವರಿಂದ ಡಾಕ್ಟರ್ ತನಕ ಲಂಚ ಅವತಾರ. ದುಡ್ಡು ಕೊಟ್ರೆ ಚಿಕಿತ್ಸೆ, ದುಡ್ಡು ಬಿಚ್ಚದಿದ್ರೆ don't care. ಮಂಡಿ ಶಸ್ತ್ರಚಿಕಿತ್ಸೆಗೆ 14,000 ಲಂಚ ತೆಗೆದುಕೊಂಡ್ರ ಡಾಕ್ಟರ್. ಜಿಲ್ಲಾ ಆಸ್ಪತ್ರೆ ವಿರುದ್ಧ ಸಂಘಟನೆಗಳ ಕಾರ್ಯಕರ್ತರ ಆಕ್ರೋಶ.
ಗ್ರೂಪಲ್ಲಿ 5 ಜನ ಇದ್ದೀವಿ, 500 ರೂಪಾಯಿ ಕೊಟ್ಬಿಡಿ, ನಮ್ಮ ಮೇಡಮಿಗೆ 200.
ದಯವಿಟ್ಟು ಯಾವ್ದನ್ನು ಕೇಸಸ್ ತಗೋಬೇಡಿ.
ಆಯ್ತು, ಓಕೆ ಸರ್.
ಕಳಿಸಿ.
ಓಕೆ, ನಮ್ಮ ಹಾಸ್ಪಿಟ್ಲಲ್ಲಿ ನಮಗೆ ಯಾವುದೇ ಇಲ್ಲಿ ಆಪರೇಷನ್ ಮಾಡೋಕ್ಕೆ ಯಾವುದೇ ಇಂಪ್ಲಾಂಟ್ಸ್ ಏನೂ ಇಲ್ಲ ಸರ್.
ಪೇಷಂಟ್ ಹೇಳಿ ಏನು ಡಾಕ್ಟರ್ ಇಲ್ಲಿ ದುಡ್ಡು ಕೇಳ್ತಾರೆ, ದುಡ್ಡು ಕೊಡೋದನ್ನ ಮಾಡ್ತಿಲ್ಲ ಅಂತ. ಎಲ್ಲಿಂದ ದುಡ್ಡು ಕೊಡ್ತಾರೆ ಸರ್? 12,000 ಅಂದರೆ 900 ರೂಪಾಯಿ ಬಿಲ್ ಹಾಕಿ ಕೊಟ್ಟಿದ್ದಾರೆ. ಸೊ you can understand, ಈಗ ಬೇರೆ ವಾರ್ಡಿಗೆ ಹೋದ್ರೆ ಏನೇನು ಹೊರಗಡೆ ಬರುತ್ತೆ ನಮಗೆ ಗೊತ್ತಿಲ್ಲ.
ಎಸ್, ಇವರ ಈ ಆಕ್ರೋಶ ಆರೋಪಕ್ಕೆ ಕಾರಣ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಲಂಚಾವತಾರದ ಆರೋಪ. ರೋಗಿಯೊಬ್ಬರಿಂದ ಮಂಡಿ ಶಸ್ತ್ರಚಿಕಿತ್ಸೆಗೆಂದು 14,000 ರೂಪಾಯಿಗಳನ್ನ ಲಂಚ ತೆಗೆದುಕೊಂಡಿದ್ದಾರೆ ಎಂಬ ರೋಗಿಯೊಬ್ಬರು ದೂರಿನ ಮೇರೆಗೆ ಆಸ್ಪತ್ರೆಗೆ ಆಗಮಿಸಿದ ವಿ the people ಹಾಗೂ ಎನ್ಎಸ್ಯುಐ ಸಂಘಟನೆಯ ಕಾರ್ಯಕರ್ತರು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಡವರಿಗೆ ಅನ್ಯಾಯವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಪೇಷಂಟ್ ಹೇಳಿ ಏನು ಡಾಕ್ಟರ್ ಇಲ್ಲಿ ದುಡ್ಡು ಕೇಳ್ತಾರೆ, ದುಡ್ಡು ಕೊಡೋದನ್ನ ಮಾಡ್ತಿಲ್ಲ ಅಂತೆ, ಹಣ ದುಡ್ಡಿದ್ರೆ ಕೊಡಿ, ಹೇಗೇನು ಮಾಡ್ತೀರಾ ಅಂತ. ಯಾವ ಹಾಸ್ಪಿಟಲ್ ಅಂತ ಅಮ್ಮ ಕೇಳಿದೆ. ಅಮ್ಮ ಡಾಕ್ಟರ್ ಇಲ್ಲಿ ಪ್ರೈವೇಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳಿದ್ರು. ಗೌರ್ಮೆಂಟ್ ಹಾಸ್ಪಿಟಲ್ ದುಡ್ಡು ಕೇಳಲ್ಲ ಅಮ್ಮ. ಇಲ್ಲ ಸರ್, ಡಾಕ್ಟರ್ ದುಡ್ಡು ಕೇಳ್ತಾರೆ, ನಾನು ಒಂದು ನಿಮಿಷ ನಾನು ಬರ್ತೀನಿ ನಿಮ್ಮ ಹತ್ರ ಹಾಸ್ಪಿಟ್ಲಿಗೆ ಅಂತ ಹೇಳಿದೆ. ಪೇಷಂಟ್ಸ್ ಎಲ್ಲ ನನಗೆ ವಿಡಿಯೋ ಕೊಟ್ಟಿದ್ದಾರೆ, ಎಲ್ಲ ಹೇಳಿದ್ದಾರೆ ಅವರು ಇಷ್ಟಿಷ್ಟು ದುಡ್ಡು ಕೇಳಿದ್ದಾರೆ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಮಾಡಲ್ಲ. ಪೇಷಂಟ್ಸಿಗೆ ಒಂದು ಹೆದರಿಕೆ ಇದೆ ಸರ್, ಇಲ್ಲಿ ಬಡವರೆಲ್ಲ ಬಡ ಜನ, ದುಡ್ಡು ಇರೋರು ಇಲ್ಲಿ ಯಾರು ಬರಲ್ಲ. ಈಗ ತಾನೇ ನೀವೇ ನೋಡಿದ್ರಿ ಅಮ್ಮ ಅವ್ರು ಹೆಂಗ್ ಹೇಳಿದ್ರು, ಮಗಂಗಿದು 12,000 ಕೇಳಿದ್ದಾರೆ, ಕೂಲಿ ಕೆಲಸ ದಿನಕ್ಕೆ 400 ರೂಪಾಯಿ ದುಡಿತಾರೆ, ಎಲ್ಲಿಂದ ದುಡ್ಡು ಕೊಡ್ತಾರೆ ಸರ್ 12,000 ಅಂದ್ರೆ? ಬಂಗಾರ ಅದು ಅದನ್ನ ಮಾರಿ ದುಡ್ಡು ತಂದು 8,000 ಕ್ಯಾಶ್ ಡಾಕ್ಟರ್ ಗಣೇಶ್ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನು 4,000 ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ ಅಮ್ಮ, ನೀವು ಕೊಡ್ಲೇಬೇಕಂತ ಡಾಕ್ಟರ್ ಅವರಿಗೆ ಬೆದರಿಸಿದ್ದಾರೆ. ಅಟ್ the same time ಇನ್ನೊಬ್ರು ಪೇಷಂಟ್ ಇದ್ದಾರೆ, ಆ ಪೇಷಂಟ್ಗೆ ಆಕ್ಸಿಡೆಂಟ್ ಆಗಿ ಆ ಪೇಷಂಟ್ ಇಲ್ಲಿ ಬಂದಿದ್ದಾರೆ. ಆ ಸಮಯದಲ್ಲಿ ಡಾಕ್ಟರ್ ಗಣೇಶ ಅವರಿಗೆ ಕ್ಲೀನಿಂಗ್ ಎಲ್ಲ ಮಾಡಿ ಅವ್ರಿಗೆ ಹೇಳಿದಾರಂತೆ, ಇದು ಎಮರ್ಜೆನ್ಸಿ ಇದೆ, ನಿಮ್ಮದು ಸರ್ಜರಿ ಮಾಡ್ಬೇಕಂತ. ಆಮೇಲೆ ಸರ್ಜರಿ ಆಯ್ತು, ಸರ್ಜರಿ ಮಾಡಿರಿ ಅಂತ ಹೇಳ್ಬೇಕಾದ್ರೆ ಇಲ್ಲಿ ಸರ್ಜರಿ ಮಾಡೋಕ್ಕಾಗಲ್ಲ, ಇಲ್ಲಿ ಸರ್ಜರಿ ಮಾಡಿದ್ರೆ ಇನ್ಫೆಕ್ಷನ್ ಆಗ್ಬೋದು, ನೀವು ಇಮಿಡಿಯೇಟ್ಲಿ KR ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ, KRS ಅಲ್ಲಿ ಶಿಫ್ಟ್ ಮಾಡಿ, ಅಲ್ಲಿ ಎಷ್ಟು 80,000 ಅಲ್ಲಿ ಚಾರ್ಜ್ ಮಾಡ್ತಾರೆ, ನಾನು ನಿಮಗೆ 40,000 ಮಾಡ್ಕೊಡ್ತೀನಿ ಅಂತ ಹೇಳಿದಾರಂತೆ ಈ ಡಾಕ್ಟರ್ ಗಣೇಶ್ ಅವರು. ಆ ಡಾಕ್ಟರ್ಗೆ ಅವಾಗ ಗೊತ್ತಿಲ್ವಾ ಬ್ಲಡ್ ಟೆಸ್ಟಿಗೆ ಅವಾಗನೇ ಕೊಡಬೇಕಂತ? ನೆಕ್ಸ್ಟ್ ಡೇ ಮಾರ್ನಿಂಗ್ ಡಾಕ್ಟರ್ ಹೇಳ್ತಾರಂತೆ ನೀವು ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಬರ್ಬೇಕಂತ. ಬಿಡಿ, ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿದ್ರೆ ಲೇಟ್ ಆಗುತ್ತೆ, ರವಿ ಲ್ಯಾಬಿಗೆ ಅಂತ ಅವ್ರಿಗೆ ಕಳ್ಸ್ಯಾರ, ನೀವು ಅಲ್ಲಿ ಹೋಗಿ ಮಾಡಿ ಅಂತ. 900 ರೂಪಾಯಿ ಬಿಲ್ ಹಾಕಿ ಕೊಟ್ಟಿದ್ದಾರೆ. 900 ರೂಪಾಯಿ ಇದು ನೋಡಿ ನಮಗೆ ಆಗಲ್ಲ ಅಂತ ಹೇಳಿ ಲೇಟ್ ಆದ್ರೂ ಪರವಾಗಿಲ್ಲ ಇಲ್ಲೇ ಮಾಡೋದಂತ ಪೇಷಂಟ್ ಬಂದಿದ್ದಾರೆ. ವಿದಿನ್ 2 ಅವರ್ಸ್ ಅವರಿಗೆ ರಿಪೋರ್ಟ್ ಸಿಕ್ಕಿದೆ.
ಗಣೇಶ್ ಆಗ್ಲಿಂದ ನಾನು ಬಂದಿಲ್ಲಿ ಅರ್ಧ ಮುಕ್ಕಾಲು ಗಂಟೆ ಆಯ್ತು ನಾನು ಇಲ್ಲಿ ಬಂದು ಕೂತಿ ಧರಣಿಗೆ, ಯಾರು ಒಬ್ರು ಬಂದಿಲ್ಲ. ವೆಂಕಟೇಶ್ ಅನ್ನೋರು ಬಂದ್ರು. ವೆಂಕಟೇಶ್ ಅನ್ನೋರು ಬಂದು ನೀವು ಲೀವಲ್ಲಿ ಇದ್ದೀರಾ ಅಂದಿದ್ದಾರೆ.
ಅದಕ್ಕೆ ಡೆಪ್ಯೂಟಿ ಅವ್ರು ಸಾಲಿಮಠಿಗೆ ಕರಿತೀನಿ ಅಂದ್ರೆ ಸಾಲಿಮಠ ಅವ್ರು ಇನ್ನೂ ಬಂದಿಲ್ಲ. ಗಣೇಶ್ ಅವರಿಗೆ ಕೇಳಿದ್ರೆ ಎಲ್ಲಿ ಗಣೇಶ್ ಅವರು ಅಂತ, ಎಲ್ಲೋ ಹೋಗಿದ್ದಾರೆ, ಎಲ್ಲೋ ಮೆಡಿಕಲ್ ಕಾಲೇಜಿಗೆ ಹೋಗಿದ್ದಾರೆ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ. ಸುಮ್ಮನೆ ಇಲ್ಲ ಸರ್, ಬರೀ ಮಾತಾಡೋದಲ್ಲ, ಇದ್ವಿ 100 ಅದು ಎಸ್ಕಲೇಟು ಮಾಡ್ತೀವಿ. ಬಟ್ ನಂದು ಒಂದೇ ಪ್ರಶ್ನೆ, ಒಂದು ಅವ್ರ ಹತ್ರ ಪ್ಲೇಟ್ಸ್ ಇರ್ಲಿಲ್ಲ ಅಂತ ಹೇಳ್ತಾರೆ. ಪ್ಲೇಟ್ಸ್ ಇಲ್ಲ ಅಂದ್ರೆ ನೀವು ARBK ಬರ್ದಿದ್ದೀರಾ, ನೀವು ಕಂಪ್ಲೇಂಟ್ನ ಇದು ರಿಕ್ವಿಸಿಷನ್ ಲೆಟರ್ ಬರ್ದಿದ್ದೀರಾ ARBKಗೆ, ಮೊದಲನೇದು ಆರೋಗ್ಯ ಕರ್ನಾಟಕಕ್ಕೆ ಬರ್ದಿದ್ದೀರಾ ಅಂದ್ರೆ ಅದ್ರ ರೆಸ್ಪಾನ್ಸ್ ಏನಂತ ಬಂದಿದೆ ಆ ಕಡೆಯಿಂದ, ಆಯ್ತಾ? ಅದ್ರದ್ದು ಒಂದು ಕಾಪಿ ಬೇಕು. ಇಲ್ಲ ಕೇಳಿ ಆಯ್ತಾ? ಅವ್ರ ಕಡೆ ನೀವು ಬರ್ದಿಲ್ಲ ಅಂದ್ರೆ ಯಾಕೆ ಬರ್ದಿಲ್ಲ?
ಬೈತಿದ್ದಾರೆ.
ಸರ್ ಒಂದ್ ನಿಮಿಷ, ಗಣೇಶ್ ಅವರು ಇದ್ದಾರೆ, ಪೇಷಂಟ್ ಇದ್ದಾರೆ, ಆಯ್ತಾ? ನಿಮ್ ಮುಂದೆನೆ ಕೇಳ್ತೀನಿ, ಇವರು ಏನ್ ಡಿಮ್ಯಾಂಡ್ ಮಾಡಿದ್ರು ದುಡ್ಡು?
ನಾನು ಕೇಳ್ದೆ, ದುಡ್ಡು ಕೇಳ್ದಪ್ಪ ನಿಮ್ಮ ಹತ್ರ.
ಫಸ್ಟ್ ಅದು
ಸರ್ ಅವ್ರು ಮಾತಾಡಲಿ ಒಂದು ನಿಮಿಷ.
ಅವ್ರು ಮಾತಾಡ್ಲಿ.
KRS ಹಾಸ್ಪಿಟ್ಲಿಗೆ ಅಂತೇಳಿ 80,000 ರೂಪಾಯಿ ಪ್ರೈವೇಟಲ್ಲಿ ಮಾಡಿಸು ಅಂತ ಹೇಳಿದ್ರು. ಅದರಲ್ಲಿ ನಮ್ಮ ಅಣ್ಣನಿಗೆ ಫೋನ್ ಮಾಡಿ ಆಮೇಲೆ 40,000 ರೂಪಾಯಿ ಕೊಡು ಇಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ರು. ನಾನು ಅದಕ್ಕೆ ಹೇಳಿದೆ, ನನ್ನ ಹತ್ರ ಅಷ್ಟೆಲ್ಲ ದುಡ್ಡಿಲ್ಲ, ಇಲ್ಲೇ ಮಾಡಿಸಿ ಅಂತ ಹೇಳಿದೆ. ಅದ್ರ ಮೇಲೆ 15,000 ರೂಪಾಯಿ ಸೆಟಲ್ಮೆಂಟ್ ಆಯಿತು.
ಈಗ ನಾನು ಮಾತಾಡ್ತೀನಿ, ಅವ್ರು ಮಾತಾಡ್ಬಿಡ್ಲಿ, ಆಮೇಲೆ ನಾನು ಮಾತಾಡ್ತೀನಿ.
ಹೇಳಿ.
ಮತ್ತು ನನ್ನ ಫ್ರೆಂಡಿಗೂ ಅಷ್ಟೇ 14,800 ರೂಪಾಯಿ ನಾನೇ ಅರೇಂಜ್ ಮಾಡಿ ಕೊಟ್ಟಿದ್ದು ದುಡ್ಡು. ಮೊನ್ನೆ ಡಿಸ್ಚಾರ್ಜ್ ಆಗೋಗಿದೆ.
ಈಗ ನಾನು ಮಾತಾಡ್ತೀನಿ ಸರ್, ಅವ್ರದ್ದಾದ್ಮೇಲೆ ನಂಗೆ ಕೇಳಿ.
ನಾಳೆ ಬೇಕಾದ್ರೆ ಕರೆಸ್ತೀನಿ, ಇಲ್ಲೇ ಮಾಗಡಿಲಿ ಇದ್ದಾರೆ, ಬೇಕಾದ್ರೆ ಕರೆಸ್ತೀನಿ.
ಆಯ್ತು, ಈಗ ನಾನು ಮಾತಾಡ್ತೀನಿ, ಒಂದು ನಿಮಿಷ ಸರ್.
ಇವ್ರ ಹತ್ರನೇ ಕೊಟ್ಟಿದ್ದು.
ಸರ್ ಇವರು
ಮತ್ತೆ ಇದು ಪ್ರೈವೇಟ್ ಇದಕ್ಕೆ ಇದು ಬರೆದು ಕೊಟ್ಟರು
ಒಂದು ನಿಮಿಷ ನಾನು ಮಾತಾಡ್ತೀನಿ, ಒಂದು ನಿಮಿಷ ನಾನು ಮಾತಾಡ್ತೀನಿ, ಒಂದು ನಿಮಿಷ ನಾನು ಮಾತಾಡ್ತೀನಿ.
ಸರ್ ಅವ್ರು ಹೇಳಿ ಸರ್, ಒಂದು ನಿಮಿಷ
ಅಲ್ಲ,
ಅವ್ರು ಮುಗಿಸ್ಲಿ
ಮುಗಿಸ್ಲಿ ಅಂತೆ,
ಆಯ್ತು, ಮುಗ್ಸಪ್ಪ ಮುಗ್ಸ, ನಿನ್
ಆರಾಮಾಗೆ.
ಮುಗಿಸ್ಲಿ
ಮುಗ್ಸಪ್ಪ. ಇನ್ನೇನು ಹೇಳು ಪ್ರೈವೇಟ್ ಇದಕ್ಕೆ ಏನು ಹೇಳ?
ಸರ್ ಇದು ಏನಾಯ್ತು ಅಂದ್ರೆ ಇವರು
ಅಲ್ಲ, ಪ್ರೈವೇಟಿಗೆ ಏನು ಬರ್ಕೊಟ್ರಪ್ಪ?
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಹೇಳಿ.
ಇದು ಸರ್, ಇದು ಬ್ಲಡ್ ಚೆಕಪ್, ಅದಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ. ಮತ್ತು ನಾನು ಇಲ್ಲೇ ಮಾಡಿಸ್ದೆ.
ಏನ್ ಬ್ಲಡ್
ಅವತ್ತು ಇದಕ್ಕೆ ಆಪ್ರೇಷನ್ ಇದಕ್ಕೆ.
ಆಯ್ತು ಸರ್, ಹೇಳ್ತೀನಿ ಕೇಳಿ ಸರ್. ಬ್ಲಡ್ ಟೆಸ್ಟ್ ಮಾಮೂಲಿ ಬ್ಲಡ್ ಟೆಸ್ಟ್ ಸರ್. ಇವಾಗ ಇವರು
ಇದು ರೋಗಿಗಳ ಗೋಳಾಟವಾದ್ರೆ ಇನ್ನು ವೈದ್ಯರ ಉತ್ತರವೇ ಬೇರೆ. ಶಸ್ತ್ರಚಿಕಿತ್ಸೆಗೆ ಕೆಲ ಪರಿಕರಗಳು ಇಲ್ಲಿ ದೊರೆಯುವುದಿಲ್ಲ. ಅವುಗಳನ್ನ ಹೊರಗಿನಿಂದ ತಂದುಕೊಟ್ಟು ತರಿಸಿಕೊಳ್ಳುವ ಸ್ಥಿತಿ ಇದೆ. ಆದ ಕಾರಣ ಅವರ ಬಳಿ ಹಣ ತೆಗೆದುಕೊಂಡೇ ಅಂತಾರೆ ವೈದ್ಯರು.
ನಮ್ಮ ಹಾಸ್ಪಿಟ್ಲಲ್ಲಿ ನಮಗೆ ಯಾವುದೇ ಇಲ್ಲಿ ಆಪರೇಷನ್ ಮಾಡೋಕ್ಕೆ ಯಾವುದೇ ಇಂಪ್ಲಾಂಟ್ಸು ಏನೂ ಇಲ್ಲ ಸರ್.
ಇಲ್ಲ ಅಂತ DS ಒಪ್ಕೊಂಡಿರ್ತಾನೆ. ಒಪ್ಕೊಂಡ್ರೆ ಆಯ್ತು. ಇಲ್ಲ
ನಮಗೆ ಪ್ರತಿಯೊಂದನ್ನು ನಾವು ದುಡ್ಡು ಕೊಟ್ಟು ತರಬೇಕು, ಇಲ್ಲ ಪೇಷಂಟ್ ಏನಾದ್ರು ದುಡ್ಡು ಕೊಟ್ಟು ತಂದು ಕೊಟ್ರೆ ಅದು ನಾವು ಹಾಕ್ತೀವಿ. ಇಂಥವ್ರು ಬಡವರಿಗೆ ಅವ್ರಿಗೆ ಪಾಪ ಬರೆಯೋಕ್ಕೂ ಗೊತ್ತಿಲ್ಲ, ಅಂಥವ್ರು ಏನಾದ್ರು ತರಿಸಿ ಹಾಕಿ ಸರ್ ನಾವು ಕೊಡ್ತೀವಿ ಅಂತೆಲ್ಲ ಅದು ತರಿಸಿ ದೇವರಣೆಗಳು ಸರ್. ನಾನು ಹೇಳ್ತೀನಿ, 12 15 ಇಷ್ಟ ಮೇಲೆ ನಿಮ್ಗೆ 12-14 ಸಾವಿರ ರೂಪಾಯಿ ಅವ್ರು ಹೇಳಿದ್ರು ಸರ್, ಕಂಪ್ನಿಯವ್ರು ಹೇಳಿದ್ರು. ನೋಡಿ ಅವ್ರು ತುಂಬಾ ಪೂರ್ ಇದ್ದಾರೆ, ಅವ್ರಿಗೆ ಆಗೋದೇ ಇಲ್ಲ ಅಂತ ಹೇಳಿ ನಾನು 3 ಸಲ ಕೇಳ್ಕೊಂಡಿದ್ದೀನಿ ಸರ್ ಅವ್ರಿಗೆ. ಆಮೇಲೆ ಕೊನೆಗೆ ಅವರು 8,000 ರೂಪಾಯಿ ಅಂತ ಹೇಳಿದ್ರು. ಅದು ಆಗದೆ ಅವ್ರು 7,000 ರೂಪಾಯಿ ಅವ್ರು ಪೇ ಮಾಡಿ ಸರ್. ಒಂದ್ ನಿಮಿಷ ಸರ್, ಸರ್ ನನ್ನ ಕಡೆಯಿಂದ ಹೇಳ್ತೀನಿ ಕೇಳಿ.
ಇಲ್ಲ ಸರ್, ನಾನು ಒಬ್ಬಕ್ಕೆ ರೆಡಿ ಇಲ್ಲ ರೀ.
ಅವ್ರ ಆಮೇಲೆ 7,000 ರೂಪಾಯಿ ಅಲ್ಲ ಸರ್ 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 ನನಗೆ ಸರ್ ಅವ್ರು ನೋಡ್ರೆ ಪಾಪ ಅನ್ಸುತ್ತೆ ಸರ್.
ನೀವು ಇನ್ ಕೇಸ್ ಇದ್ರೆ ನೀವು ಅವ್ರಿಗೆ ರೆಫರ್ ಮಾಡಿಸ್ಬೇಕಿತ್ತು. ನೀವು ಯಾಕೆ ಮಧ್ಯದಲ್ಲಿ ಮಿಡಲ್ ಮ್ಯಾನ್ ಆಡಿದ್ರಿ? ಸರಿ, ಪಾಪ ಅಂದ್ರೆ ಇದ್ ಮಾಡ್ಬೇಕಿತ್ತು, ನೀವ್ ಯಾಕೆ
ಸರ್. ಪಾಪ ಅಂದ್ರೆ ನಿಮ್ ಸಂಬಳನ ಮಾಡ್ಬೇಕಿತ್ತು, ದುಡ್ಡು ಯಾಕೆ ಕೇಳ್ತಾರೆ? ಬಿಲ್
ಸರ್
ಮಿಡಲ್ ಮಾಡ್ಬೇಕು?
ಹಾಕೊಡ್ಲಿಲ್ಲ
ತುಂಬಾ ಜನರಿಗೆ ಸರ್ ಅಲ್ಲ ನಾವಂತೂ ಹೇಳಿ
ನಿಮಗೆ ಅಲ್ಲ ರೀ, ನಿಮಗೆ ಪಾಪ ಅಂತಿದ್ರೆ ನೀವು ಆರೋಗ್ಯ ಕರ್ನಾಟಕ ಬರ್ದು ನೀವು ತರಿಸ್ಕೊಡ್ತೀರಿ, ಇದ್ ಮಾಡ್ತಿದ್ರಿ, ಅಲ್ಲಿ ಪ್ರೆಷರ್ ಹಾಕ್ತೀರಿ.
ಸರ್, ಅದನ್ನು ನಾನು ಸರ್ ಪ್ರತಿದಿನ ಕೇಳ್ಕೊಂತ ಇದೀನಿ ಸರ್.
ನೀವು ನಿಮ್ ಪ್ರೆಷರ್ನ ಹೈಯರ್ ಅಥಾರಿಟೀಸ್ ಮೇಲೆ ಹಾಕ್ಬೇಕಿತ್ತು, ಇವ್ರ ಮೇಲಲ್ಲ.
ಸರ್ ಪ್ರತಿ ಒಂದು ಅಲ್ಲ, ನಾ ಇವಾಗ ಹೇಳ್ತಿರೋದು ಅದಕ್ಕೋಸ್ಕರನೇ, ನಮ್ಮ ತರ್ಸ್ಕೊಡ್ಲಿ ತರ್ಸ್ಕೊಡ್ ಅಲ್ಲ, ಒಂದ್ ನಿಮಿಷ, ತರ್ಸ್ಕೊಡ್ಲಿ ಅಂತ ಅದಕ್ಕೋಸ್ಕರ ನಾನು ಹೇಳ್ತಾ ಇದೀನಿ.
ನಿಮಗೆ ಅಷ್ಟೊಂದು ಪಾಪ ಅನ್ಸಿದ್ರೆ ಹಾ ಮತ್ತೆ ಇನ್ಯಾಕೆ ಹೇಳ್ತೀರಾ? ಹೇಳಿ,
ಏನಂದ್ರೆ
ನಿಮಗೆ ಪ್ರೊವಿಷನ್ ಇದೆಯಾ? As a government employee, do have provision?
ತರ್ಸ್ಕೋಬಹುದು. ನನಗೆ ಸರ್ ಹೈಯರ್ ಅಥಾರಿಟಿ ಹೇಳಿದ್ದಾರೆ ಸರ್.
ತರ್ಸ್ಕೋಬೇಕಂತ ಹೇಳ್ತಿಲ್ಲ, ಈಗ ಬಂದಿದ್ದು ಹೇಳ್ತಿರೋದು.
ನಾನೇ ಒಂದ್ ನಿಮಿಷ, ನೀವು ಹೇಳಿ ಕೇಳ್ತೀರ, ಅದಕ್ಕೆ ಆನ್ಸರ್ ಹೇಳ್ತೀನಿ. ನನಗೆ ಅಥಾರಿಟಿ ಏನ್ ಹೇಳಿ ಅಂದ್ರೆ, ಅವ್ರು ತರ್ಸ್ಕೊಟ್ರೆ ನೀವು ಹಾಕಿ, ಇಲ್ಲ ಅಂದ್ರೆ ರೆಫರ್ ಮಾಡಿ ಅಂತ ಹೇಳಿದ್ದಾರೆ.
ಡಾಕ್ಟರ್ ಸಜೆಸ್ಟ್ ಮಾಡ್ತಿದ್ದಾರೆ, ನೀವು ಆಚೆಯಿಂದ ತರಿಸಿ, ಇಲ್ಲಾಂದ್ರೆ ಇಷ್ಟು ದುಡ್ಡಾಗುತ್ತೆ, ಇಷ್ಟು ಕೊಡಿ, ನಾವು ತರಿಸ್ತೀವಿ ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ ಅಂತ ಪೇಷಂಟ್ಸ್ ಕಂಪ್ಲೇಂಟ್ ಇರೋದಿಲ್ಲಿ.
ಈಗ ಏನಾಗಿದೆ ಅಂದ್ರೆ, ಇಲ್ಲಿ ನೋಡಿ, ಈಗ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಲ್ಲಿ ಮಾತ್ರ ನಮಗೆ ಪ್ಲೇಟ್ಗಳನ್ನೆಲ್ಲ
ಸರ್, ನನಗೆ ಅರ್ಥ ಆಗುತ್ತೆ.
ಟೆಂಡರ್ ಮಾಡಿರ್ತಾರೆ. ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಆ ಪ್ರಾವಿಷನ್ ಇರಲ್ಲ.
ನನಗೆ ಅರ್ಥ ಆಯ್ತು ಸರ್. ಹಾಗೆ ಆ ಥರ ಇದ್ದಾಗ ನೀವು ARBKಗೆ ನೀವು ಬರಿಬೇಕಿತ್ತು ಲೆಟರ್ ಅಲ್ವಾ? You have a provision to write a letter for Arogya Karnataka ಅಲ್ವಾ? ARBK ನೀವು ಬರಿಬೇಕಿತ್ತು.
ಅದನ್ನ ಬೇರೆಯವರಿಗೆ ಅಲ್ಲ, ಅದೇನ್ ಮಾಡ್ಬೇಕು ಅವಾಗ ಅಂತ ಅಂದ್ರೆ, ನಾವು ಪ್ರೈವೇಟ್ ಏನ್ ಬೇರೆ ಹೈಯರ್ ಸೆಂಟರ್ ಇರ್ತಲ್ಲ, ಹಾಸ್ಪಿಟಲ್ಗೆ ರೆಫರ್ ಮಾಡಿ.
ಮಾಡ್ಯೋದಲ್ಲ, ಮಾಡ್ಯೋದು ನನ್ನ ಜವಾಬ್ದಾರಿ. ನಾನು ಒಳಗಡೆ ಹಾಕಿರೋ ಕಂಬಿ ತರ್ಸ್ ಮಾಡಿದೀನಿ. ನಿಮ್ಗೆ ನಿಜವಾಗ್ಲೂ ದುಡ್ಡು ತಗೋಬೇಕು ಅನ್ಸಿದ್ರೆ ನಾನು ನೀವು ಕೊಟ್ಬಿಡ್ತೀನಿ.
ಇಲ್ಲ. ಸರ್, ದುಡ್ಡು ತಗೋಬೇಕಂತ ಇಲ್ಲ. ನನ್ನ ಮನಸ್ಸಲ್ಲಿ ಇಲ್ಲಿ ಓಡ್ತಾ ಇಲ್ಲ. ನನ್ನ ಮಗನ ಕೈ
ನಿಮಗೆ
ನೋಡಿ.
ಕಟ್ಟಿದಿರಲ್ಲ.
ರೆಡಿ ಮಾಡೋದು ಡಾಕ್ಟರ್ ಜವಾಬ್ದಾರಿ ಮಾಡ್ಲೇಬೇಕು ಅವರು.
ರೆಡಿ ಮಾಡಿದ್ರಲ್ಲ.
ಇನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲದಕ್ಕೂ ಲಂಚ ಲಂಚ ಎನ್ನುತ್ತಾರೆ. ಆಸ್ಪತ್ರೆಯ ಕೆಳಹಂತದ ಕೆಲಸಗಾರರಿಂದ ಹಿಡಿದು ವೈದ್ಯರವರೆಗೂ ಎಲ್ಲರೂ ರೋಗಿಗಳ ಬಳಿ ಹಣಕ್ಕಾಗಿ ಬೇಡಿಕೆ ಇಡ್ತಾರೆ. ಬಡವರು ಜಿಲ್ಲಾ ಆಸ್ಪತ್ರೆಗೆ ಚಿಕಿತ್ಸೆಗೆ ಬಂದ್ರೆ ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತಾರೆ ಎಂದು ಸಾರ್ವಜನಿಕರು ಜಿಲ್ಲಾ ಸರ್ಜನ್ ಮೋಹನ್ ಕುಮಾರ್ಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡ್ರು.
ಡೆಂಟಲ್ ಆಗೋದಿಲ್ಲಮ್ಮ, ಯಾಕಂದ್ರೆ ಇಲ್ಲಿ ಫಿಲ್ಲಿಂಗ್ ಇದು ಮೆಟೀರಿಯಲ್ ಏನು ಬಂದಿಲ್ಲ, ಬೇಕಿದ್ರೆ ನೋಡಿ ಎಲ್ಲ ಖಾಲಿ ಇದೆ ಅಂತ ಹೇಳಿದ್ರು. ಆಮೇಲೆ ಅವ್ರು ಹೇಳಿದ್ರು, ಡೆಂಟಲ್ ಡಾಕ್ಟರ್ ಸರ್, ಈಗ ಅವ್ರದ್ದು ಹೆಸರು ಗೊತ್ತಿಲ್ಲ ಸರ್, ದಪ್ಪಗಿದ್ದಾರೆ, ಒಂದು ಕ್ಲಿನಿಕ್ ಇದೆ, ನೀವು ಅಲ್ಲೇ ಬನ್ನಿ, ಅಲ್ಲೇ ನಾನು ಮಾಡ್ಕೊಳ್ಳೋದು, ಇಲ್ಲಿ ಆಗೋದಿಲ್ಲ ಆಯ್ತಾ, ನೀವು ಅಲ್ಲಿಗೆ ಹೋಗಿದ್ದು. ಯಾರಿಗೆ ಸರ್? ನನಗೆ ಅಂತಲ್ಲ, ನಾವೊಂದು ತುಂಬಾ ಅಲ್ಲೇ ಕೂತ್ಕೊಂಡು ನಾವು ವಿಡಿಯೋ ಮಾಡಿದ್ವಿ ಸರ್, ಎಲ್ಲರಿಗೂ ಹೀಗೆ ಹೇಳ್ತಾರ ಅಂತ ಹೇಳಿ, ಯಾಕಂದ್ರೆ ನಾವು ಕೂಡ ನೋಡೋಣ ಅಂತ ಹೇಳಿ ಎಲ್ಲರಿಗೂ ಅವ್ರು ಅಲ್ಲಿಗೆ ರೆಫರ್ ಮಾಡಿದ್ದು ಸರ್. ಅವ್ರದ್ದೊಂದು ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ, ಕ್ಲಿನಿಕ್ ಇದೆ, ಅಲ್ಲಿಗೆ ಬನ್ನಿ.
Sir, BPL card entry ಮಾಡಕ್ಕೆ 100 ರೂಪಾಯಿ ಕೇಳ್ತಿದ್ದಾರೆ sir.
Sir.
Sir, BPL card entry ಮಾಡಕ್ಕೆ.
ಸರ್, ಒಂದ್ ನಿಮಿಷ.
ಹೌದು ಹೌದು.
ಸರ್ ನೋಡಿ, ನಾವು
ಕೈಗೆ
ಆಪರೇಷನ್ ಮಾಡಿದ್ರೆ
ಸರ್, ನಾವು ಇದನ್ನ ಮಾತ್ರ ಅಲ್ಲ ಸರ್, ಇಲ್ಲಿ ಹೇಗಂದ್ರೆ ಈ ಹಾಸ್ಪಿಟಲ್ ಒಳಗೆ ಎಂಟ್ರಿ ಹೊಡಿಬೇಕಾದ್ರೆ ಇಲ್ಲಿ ಕಸ ಗುಡಿಸ್ತಾರಲ್ಲ ಸರ್, ಕಸ ಗುಡಿಸೋರಿಂದ ಬುಕ್ಕಿಂಗ್ ಆಗುತ್ತೆ ಸರ್. ಇಲ್ಲಿ ಅಡ್ಮಿಟ್ ಪೇಷಂಟಾ ಆಪರೇಷನ್ ಪೇಷಂಟಾ ಅಂತ ಕೇಳ್ತಾರೆ. ಅಡ್ಮಿಟ್ ಆಗಿದ ತಕ್ಷಣ ನೋಡಿ ಅಮ್ಮ, ನೀವು ಎಷ್ಟು ದಿನ ಅಡ್ಮಿಟ್ ಆಗಿರ್ತೀರಾ, ನಾವು ಗ್ರೂಪ್ ಅಲ್ಲಿ 5 ಜನ ಇದ್ದೀವಿ, 500 ರೂಪಾಯಿ ಕೊಟ್ಬಿಡಿ, ನಮ್ಮ ಮೇಡಮಿಗೆ 200, ನಮಗೆ ಮತ್ತೆ ಹಂಚ್ಕೋಬೇಕು ಸರ್. ಮತ್ತೆ ಆಪರೇಷನ್ ಆಗಿ ಬೆಡ್ಡಿಗೆ ತಂದು ಕೊಟ್ಟಾಗ ಯೂರಿನ್ ಬ್ಯಾಗ್ ಹಾಕಿರ್ತಾರೆ ಸರ್. ಯೂರಿನ್ ಬ್ಯಾಗ್ ತುಂಬಿ ಹೊರಗೆ ಬಂದ್ರು ಕ್ಲೀನ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಹಣ ಕೊಟ್ಟಿಲ್ಲ, ನಾವು ಕ್ಲೀನ್ ಮಾಡೋದಿಲ್ಲ.
ಕುತ್ತಿಗೆ ಹತ್ರ ಬಂದಿರುತ್ತೆ ಸರ್ ಯೂರಿನ್ ನೆಂದು. ಆದ್ರೂ ಇದು ನನ್ನ ಅನುಭವ, ಬೇರೆಯವ್ರದ್ದು ನಾನು ಹೇಳ್ತಾ ಇಲ್ಲ, ಬೇಕಿದ್ರೆ ನನ್ನ ಅನುಭವ ಎಲ್ಲರಿಗೂ ಆಗಿದೆ ಸರ್. ಸರ್, ಎನಿಮಾ ಹಾಕಬೇಕಾದ್ರೆ ದುಡ್ಡು ಕೊಡದಲೆ ಎನಿಮಾನ ಹಾಕೋದಿಲ್ಲ. ನಾನು ಹೇಳ್ತೀನಲ್ಲ, ಕುಲ್ಲಂ ಕುಲ್ಲ ಹೇಳ್ತೀನಿ. ಇದು ಒಂದೇ ಅಲ್ಲ, ಇಲ್ಲಿ ಮೂಳೆದು ಒಂದೇ ಅಂತಲ್ಲ, ಇಲ್ಲಿ ಸ್ಕ್ಯಾಮ್ ಆಗೋದು ನೀವು ದುಡ್ಕೊಂಡು ಗಾಡೀಲಿ ಬರ್ತಾರೆ ನೋಡಿ, ಅವರಿಂದ ಹಿಡಿದು ಸರ್ ಊಟ ಕೊಟ್ಟಿರೋ ಮೊಟ್ಟೆನ ನಿಮ್ಮ ಕೊಡೋ ಹಂಚೋರು ಪಾಕೆಟ್ ಒಳಗೆ ತುಂಬ್ಕೋತಾರೆ ಸರ್. ಪಾಕೆಟ್ ಒಳಗೆ ಮೊಟ್ಟೆ ತುಂಬ್ಕೊಂಡು ಪೇಷಂಟಿಗೆ ಕೊಡಲ್ಲ, ಬ್ರೆಡ್ ತುಂಬ್ಕೋ ಅಷ್ಟು ಬಡತನ ಬಂದಿದೆಯಾ ಸರ್? ಅವ್ರಿಗೆ ನೀವು ಸಂಬಳ ಕೊಡಲ್ವಾ ಸರ್?
ಒಟ್ಟಾರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗಿಂದಾಗೆ ಇಂತಹ ವಿಚಾರಗಳು ಸದ್ದು ಮಾಡುತ್ತಲೇ ಇರುತ್ತವೆ. ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಲ್ಲಿ ಬಹುಪಾಲು ಬಡವರೇ ಇರ್ತಾರೆ. ಬಡವರಿಗೂ ಸೂಕ್ತ ಆರೋಗ್ಯ ವ್ಯವಸ್ಥೆ ನೀಡಬೇಕೆಂಬುದು ಸರ್ಕಾರದ ಉದ್ದೇಶ. ಆದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ಸರ್ಕಾರ ಜನರ ಮೂಗಿಗೆ ತುಪ್ಪ ಸವರುತ್ತಿದೆ ಎಂಬ ಅನುಮಾನ ಕಾಡದೇ ಇರೋಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆಗೆ ಬೇಕಾದ ಮೂಲ ಪರಿಕರಗಳು ಇಲ್ಲ ಎಂದು ವೈದ್ಯರೇ ಆರೋಪ ಮಾಡ್ತಾರೆ. ಜಿಲ್ಲೆಯ ಪ್ರಮುಖ ಆಸ್ಪತ್ರೆಯ ಸ್ಥಿತಿಯೇ ಇದಾದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಗತಿ ಹೇಗಿರಬೇಕು ಎಂಬುದೇ ಯಕ್ಷ ಪ್ರಶ್ನೆ. ಪ್ರದೀಪ್ ಜೊತೆ ಬಸವರಾಜ್ ಸ್ವಾಮಿಕಟ್ಟಿ, Suddi18 Chikkamagaluru.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.